ನಮ್ಮ ಬಜರಂಗಿ ಬಾಯ್ಸ್ ಅವರು ಅಲ್ಲ, ಡಿ ಜೆ ಹಾಕೋಬೇಡ್ರಿ ನೀವು. ಯಾಕಂದ್ರೆ ಅದೇ ರೊಕ್ಕ ನಂಗೆ ಕೊಟ್ರೆ ನಮ್ಮ ಸಂಘದವರಿಗೆ ರೊಕ್ಕ ಹಾಕಿ ಬರೀ ಜನರೇಟರ್ ಸೌಂಡ್ ಕುಡಿಸ್ಬಿಡ್ತಾಳ. ಹಾ, ಅದು ಎಲ್ಲೇ ಹೋಗ್ಲಿ ಕರ್ನಾಟಕದಲ್ಲಿ ನಮ್ಮ ಸಂಘ ಸ್ಟ್ರಾಂಗ್ ಆಗಿರುತ್ತೆ ಅನ್ನೋಕೆ ಚಪ್ಪಾಳೆ ಬರಲಿ. ಹೌದಾ? ಅಲ್ಲ ಸರ್, ಇಲ್ಲ ಪಕ್ಕದಲ್ಲಿ ದಾಸನಾಳ ಗ್ರಾಮದಲ್ಲಿ ನಮ್ಮ ಸೋಮಶೇಖರ್ ಅವರು ಡ್ರಾಮಾ ಜೂನಿಯರ್ಸ್ಗೆ ಹೋಗಿ ಬಂದ್ರು. ಅವ್ರ ಊರ ಹೆಸರನ್ನ ಕೀರ್ತಿ ಪತಾಕೆ ಬೆಂಗಳೂರವರೆಗೂ ತಗೊಂಡೋದ್ರಲ್ಲ, ಬರ್ಲಿ ಚಪ್ಪಾಳೆ. ಆಮೇಲೆ ಇನ್ನೊಂದು ಏನು ಬೇಜಾರಂದ್ರೆ, ನಾನು ಇಷ್ಟು ವರ್ಷ ಆಯ್ತು ಈ ಬಸಾಪುರದಲ್ಲಿ ಹಿರಿಯರ ಆಶೀರ್ವಾದದಿಂದ ಏನೋ ವಯಸ್ಸಾಗೈತಿ, ಆಯಾಸಲ್ಲ. ಈಗ ಡ್ಯಾನ್ಸ್ ಮಾಡಿನಲ್ಲ ಆಯಾಸ ಮತ್ತು ವಯಸ್ಸಾಯ್ತಂತ ತಿಳ್ಕೊಬೇಕು ಹೋಗ್ಬೇಡಿ. ಭುಜಬಲದ ಪರಾಕ್ರಮ ರಾತ್ರಿ ಎಂಟು ಗಂಟೆ ಆದ್ಮೇಲೆ ಶುರು ಆಗುತ್ತೆ. ಹೌದಾ? ಆಮೇಲೆ ನಮ್ಮ ಅಣ್ಣವ್ರು ನಮ್ಗೆ ಅವಕಾಶ ಕೊಟ್ಟರು. ನಾನು ಸ್ವಲ್ಪ ಮಿಮಿಕ್ರಿ ಜೋಕ್ಸ್ ಹೇಳ್ಕೊಂತ ಬಂದೆ. ಆದ್ರೆ ಒಂದು ಏನು ಬಹಳ ತ್ರಾಸ ಆಗ್ತೈತಿ ಹೇಳಿ ಇವತ್ತು. ಎದಕ್ಕಂದ್ರ
ಡಬ್ಲ್ಯೂ ಡಬ್ಲ್ಯೂ ಇ ಚಾಂಪಿಯನ್ ಬಂದಿಲ್ಲ ಅದಕ್ಕೆ.
ಅಲ್ಲ ಅಣ್ಣ, ಯಾಕಂದ್ರೆ ನೀವು ಆಡಾಡ್ತಾನೆ ಇಷ್ಟೊಂದು ಜನ ಕಲಾವಿದ್ರು ನಿಮ್ಗೆ ನೋಡಿ ಕಲ್ಕೊಂಡ್ಬಿಟ್ರು ಆಡಾಡೋದು. ನಾನು ಮಿಮಿಕ್ರಿ ಮಾಡೋದು ನೋಡಿ ಒಬ್ರು ಕಲ್ಕಲಿಲ್ಲ ಅಂತ ಬೇಜಾರಣ್ಣ. ಆದ್ರೆ ನಿಮ್ ಚಪ್ಪಲ ಹಿಂಗೆ ಇದ್ರೆ
ಯಾವ ರೇಂಜಿಗೆ ಹೋಗಿ ಮುಟ್ಟುತ್ತೆ ಕಲಾವಿದ್ರು ಅನ್ನೋದು ತಿಳ್ಕೊಳ್ಳಿ. ನಾನು ಮಾಡಿ ತೋರಿಸ್ತೀನಿ. ನಾನು ಮಾಡ್ದೆ ಅಂತ ಹೇಳಲ್ಲ, ಇಂಥ ಒಂದು ವೇದಿಕೆಯಲ್ಲಿ ನಮ್ಮಂತ ಕಲಾವಿದರಿಗೆ ಜನ್ಮ ಕೊಡ್ತಕ್ಕಂಥ ಜೈ ಬಜರಂಗಿ ಗಜಾನನ ಅವ್ರು ಮಾಡಿ ತೋರಿಸ್ತಾರೆ ನೋಡ್ರಿ. ಯಾರ ಹೊಟ್ಟೆಯಲ್ಲಿ ಹುಟ್ಟಿದ ಕೂಸು ಆಸ್ಪತ್ರೆಯಲ್ಲಿ ಹೋಗಿ ಜನ್ಮ ತಾಳುತ್ತೆ. ಆದ್ರೆ ನಮ್ ಕಲಾವಿದ್ರು ಇಂಥ ಒಂದು ವೇದಿಕೆ ಮೇಲೆ ನಮ್ಮ ಗಣೇಶ ಅನ್ನೋ ಡಾಕ್ಟರ್ ಜೊತೆಯಲ್ಲಿ, ಸರ್ಜನ್ ಜೊತೆಯಲ್ಲಿ ಹುಡ್ತಾರೆ. ಅವ್ರಿಗೆಲ್ಲ ಬಲ ತುಂಬೋದು, ಶಕ್ತಿ ತುಂಬೋದು ನಮ್ಮ ನಿಮ್ಮೆಲ್ಲರ ನಾವೆಲ್ಲರ ಭಕ್ತಿಯಿಂದ ಪೂಜೆ ಮಾಡ್ತಕ್ಕಂಥ ಈ ಒಂದು ಗಜಾನನ. ಬರ್ಲಿ ಜೋರಾದ ಚಪ್ಪಾಳೆ.
ಅಣ್ಣ ಮತ್ತೊಂದು ನೈಂಟಿ ಆಮೇಲೆ ಹಾಕೊಂಡ್ಬಿಡ್ತೀನಿ ಅಣ್ಣ.
ಓಕೆ ಅಣ್ಣ, ಓಕೆ ಅಣ್ಣ.